ಜನಸಮೂಹದ ಘರ್ಜನೆ, ಸಂಧ್ಯಾಕಾಲದ ಆಕಾಶವನ್ನು ಭೇದಿಸುವ ಫ್ಲಡ್ಲೈಟ್ಗಳು, ಒತ್ತಡದಲ್ಲಿ ಹೊಳೆಯುವ ವಿಶಿಷ್ಟವಾದ ಗುಲಾಬಿ ಚೆಂಡು. ಇದು ಆಶಸ್, ಕ್ರಿಕೆಟ್ನ ಅತ್ಯಂತ ಐತಿಹಾಸಿಕ ಪೈಪೋಟಿ, ಮತ್ತು ಇಂಗ್ಲೆಂಡ್ಗೆ, ಇದು ಅವರ ಆಟಗಾರರ ಆತ್ಮವನ್ನು ಪರೀಕ್ಷಿಸಲು ವಿನ್ಯಾಸಗೊಳಿಸಿದ ಒಂದು ಅಗ್ನಿಪರೀಕ್ಷೆಯಂತೆ ಭಾಸವಾಗುತ್ತಿತ್ತು. ಈ ನಿರಂತರ ಪೈಪೋಟಿಯ ಕೇಂದ್ರದಲ್ಲಿ ಜೋ ರೂಟ್ ನಿಂತಿದ್ದರು, ಅಸಾಧಾರಣ ನಯನಾಜೂಕು ಮತ್ತು ನಿರಾಕರಿಸಲಾಗದ ಪ್ರತಿಭೆಯ ಬ್ಯಾಟ್ಸ್ಮನ್, ಆದರೂ, ವಿಶೇಷವಾಗಿ ಆಸ್ಟ್ರೇಲಿಯಾದ ನೆಲದಲ್ಲಿ, ಪೂರೈಸದ ಸಾಮರ್ಥ್ಯದ ಬಗ್ಗೆ ಪಿಸುಗುಟ್ಟುವ ಕಥೆಯಿಂದ ಭಾರಿ ಒತ್ತಡಕ್ಕೆ ಒಳಗಾಗಿದ್ದರು. ಪ್ರತಿ ಆಶಸ್ ಸರಣಿಯು ಹೊಸ ಭರವಸೆಯನ್ನು ತರುತ್ತಿತ್ತು, ಆದರೆ ನಿರೀಕ್ಷೆಗಳ ಭಾರಿ ಒತ್ತಡವನ್ನೂ ಸಹ. ರೂಟ್, ನಾಯಕ, ಅದೃಷ್ಟ ತರುವ ಆಟಗಾರ, ಅಂತಿಮವಾಗಿ ಆ ನಿರ್ಣಾಯಕ ಪ್ರದರ್ಶನವನ್ನು ನೀಡಲು ಸಾಧ್ಯವೇ? ಸಂದೇಹವಾದಿಗಳನ್ನು ಮೌನಗೊಳಿಸಿ, ಅವರನ್ನು ಒಬ್ಬ ಮಹಾನ್ ಆಟಗಾರನಿಂದ ಪ್ರಶ್ನಾತೀತ ದಂತಕಥೆಯ ಮಟ್ಟಕ್ಕೆ ಏರಿಸುವಂತಹ ಪ್ರದರ್ಶನವನ್ನು? ವೇದಿಕೆ ಸಿದ್ಧವಾಗಿತ್ತು, ಪಣ ಅಸಾಧ್ಯವಾಗಿ ಉನ್ನತವಾಗಿತ್ತು, ಮತ್ತು ಕ್ರಿಕೆಟ್ ಜಗತ್ತು ಉಸಿರು ಬಿಗಿ ಹಿಡಿದಿತ್ತು, ಅವರ ಹೋರಾಟಗಳನ್ನು ಗಟ್ಟಿಗೊಳಿಸುವ ಅಥವಾ ಭವ್ಯವಾದ ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡುವ ಕ್ಷಣಕ್ಕಾಗಿ ಕಾಯುತ್ತಿತ್ತು. ಇದು ಕೇವಲ ಮತ್ತೊಂದು ಪಂದ್ಯವಾಗಿರಲಿಲ್ಲ. ಇದು ಪರಂಪರೆಗಾಗಿ ಯುದ್ಧ, ಇತಿಹಾಸದ ವಿರುದ್ಧದ ಹೋರಾಟ, ಮತ್ತು ಊಹಿಸಲೂ ಸಾಧ್ಯವಾಗದಷ್ಟು ತೀವ್ರ ಪರಿಶೀಲನೆಯ ಅಡಿಯಲ್ಲಿ ವಿಮೋಚನೆಯ ಅವಕಾಶವಾಗಿತ್ತು. ವಾತಾವರಣ ರೋಮಾಂಚನಕಾರಿಯಾಗಿತ್ತು, ಇಂಗ್ಲೆಂಡ್-ಆಸ್ಟ್ರೇಲಿಯಾ ಕದನ ಮಾತ್ರ ಸೃಷ್ಟಿಸಬಲ್ಲ ಒಂದು ಸ್ಪಷ್ಟವಾದ ಉದ್ವಿಗ್ನತೆ, ಪ್ರತಿ ಎಸೆತ, ಪ್ರತಿ ರನ್, ಪ್ರತಿ ವಿಕೆಟ್ ಮಹತ್ವದ ಅರ್ಥವನ್ನು ಹೊಂದಿತ್ತು. ರೂಟ್ ತಮ್ಮ ವಿಶಿಷ್ಟ ಶಾಂತ ವರ್ತನೆಯೊಂದಿಗೆ ಬ್ಯಾಟಿಂಗ್ ಮಾಡಲು ಮೈದಾನಕ್ಕೆ ಬಂದರು, ಒಂದು ರಾಷ್ಟ್ರದ ಭರವಸೆಯನ್ನು ತಮ್ಮ ಹೆಗಲ ಮೇಲೆ ಹೊತ್ತು, ಹಿಂದಿನ ಪ್ರವಾಸಗಳ ಭೂತಗಳನ್ನು ಎದುರಿಸಲು ಮತ್ತು ಹೊಸ ಭವಿಷ್ಯವನ್ನು ಕೆತ್ತಲು ಸಿದ್ಧರಾಗಿ. ವರ್ಷಗಳಿಂದ ಆಸ್ಟ್ರೇಲಿಯಾದಲ್ಲಿ ಜೋ ರೂಟ್ ಕುರಿತಾದ ಕಥನ ಸಂಕೀರ್ಣವಾಗಿತ್ತು. ಅವರು ಸತತವಾಗಿ ವಿಶ್ವದ ಶ್ರೇಷ್ಠ ಬ್ಯಾಟ್ಸ್ಮನ್ಗಳಲ್ಲಿ ಒಬ್ಬರಾಗಿದ್ದರೂ, ಕಠಿಣ ಆಸ್ಟ್ರೇಲಿಯಾದ ಪರಿಸ್ಥಿತಿಗಳಲ್ಲಿ ಒಂದು ಮಹತ್ವದ ಶತಕ ಅವರಿಗೆ ಎಟುಕಿರಲಿಲ್ಲ, ಇದು ಅವರ ಅತ್ಯುತ್ತಮ ದಾಖಲೆಯ ಪಕ್ಕದಲ್ಲಿ ನಿರಂತರ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿದಿತ್ತು. ತಜ್ಞರು ಮತ್ತು ಅಭಿಮಾನಿಗಳು ಸೇರಿದಂತೆ ವಿಮರ್ಶಕರು, ವೇಗದ, ಬೌನ್ಸಿ ಪಿಚ್ಗಳನ್ನು ಮತ್ತು ದಣಿವರಿಯದ ಆಸ್ಟ್ರೇಲಿಯಾದ ದಾಳಿಯನ್ನು ಗೆಲ್ಲಲು ಬೇಕಾದ ಕಠಿಣ, ದೃಢ ಹೋರಾಟದ ಸಾಮರ್ಥ್ಯ ಅವರಿಗೆ ಇದೆಯೇ ಎಂದು ಪ್ರಶ್ನಿಸಿದರು. ಈ ನಿರ್ಣಾಯಕ ಪಂದ್ಯಗಳಲ್ಲಿ ಅವರನ್ನು ಆಗಾಗ್ಗೆ "ಫೇಲ್" ಎಂದು ಪರಿಗಣಿಸಲಾಗುತ್ತಿತ್ತು, ಇದು ಅವರ ಇತರೆಡೆಗಳ ಹೇರಳ ರನ್ ಗಳಿಕೆಗೆ ತೀವ್ರ ವ್ಯತಿರಿಕ್ತವಾಗಿತ್ತು. ಪ್ರತಿ ಸರಣಿ ಕಳೆದಂತೆ, ಪ್ರತಿ ಕಳೆದುಹೋದ ಅವಕಾಶದೊಂದಿಗೆ ಒತ್ತಡ ಹೆಚ್ಚುತ್ತಲೇ ಇತ್ತು. ಆಶಸ್ ಕೇವಲ ಒಂದು ಕ್ರಿಕೆಟ್ ಸರಣಿಗಿಂತ ಹೆಚ್ಚಾಗಿತ್ತು. ಅದು ಚಾರಿತ್ರ್ಯದ ಪರೀಕ್ಷೆ, ಕೀರ್ತಿಗಳು ನಿರ್ಮಿತವಾಗುವ ಅಥವಾ ನಾಶವಾಗುವ ಮಾನಸಿಕ ಯುದ್ಧ. ಇಂಗ್ಲೆಂಡ್ನ ಭರವಸೆಗಳು ಆಗಾಗ್ಗೆ ರೂಟ್ ಅವರ ಭುಜಗಳ ಮೇಲೆ ನಿಂತಿರುತ್ತಿದ್ದವು, ಮತ್ತು ಆಸ್ಟ್ರೇಲಿಯಾದಲ್ಲಿ ಅವರ ಸೊಗಸಾದ ಅರ್ಧಶತಕಗಳನ್ನು ಬೃಹತ್ ಶತಕಗಳಾಗಿ ಪರಿವರ್ತಿಸಲು ಸಾಮೂಹಿಕ ಹಂಬಲವು ಸ್ಪಷ್ಟವಾಗಿ ಅನುಭವಕ್ಕೆ ಬರುತ್ತಿತ್ತು. ಇದು ಕೇವಲ ವೈಯಕ್ತಿಕ ಮೈಲಿಗಲ್ಲುಗಳ ಬಗ್ಗೆ ಇರಲಿಲ್ಲ. ಇದು ಸ್ಪರ್ಧಿಸಲು ಹಾತೊರೆಯುತ್ತಿದ್ದ ಇಂಗ್ಲೆಂಡ್ ತಂಡಕ್ಕೆ ಬೆನ್ನೆಲುಬಾಗಿ ನಿಲ್ಲುವುದಾಗಿತ್ತು, ಅವರದೇ ನೆಲದಲ್ಲಿ ಆಸ್ಟ್ರೇಲಿಯಾದ ಪ್ರಾಬಲ್ಯಕ್ಕೆ ಸವಾಲು ಹಾಕುವುದಾಗಿತ್ತು. ಇತಿಹಾಸದ ಭಾರ, ಭಾವೋದ್ರಿಕ್ತ ಅಭಿಮಾನಿಗಳ ನಿರೀಕ್ಷೆಗಳು ಮತ್ತು ವೈರಿತ್ವದ ತೀವ್ರತೆಯು ಅತ್ಯಂತ ಬಲಿಷ್ಠರು ಮಾತ್ರ ನಿಜವಾಗಿ ಯಶಸ್ಸು ಕಾಣಬಹುದಾದ ವಾತಾವರಣವನ್ನು ಸೃಷ್ಟಿಸಿತ್ತು.
ರೂಟ್ಗೆ ಇದು ತಿಳಿದಿತ್ತು, ಅವರ ಪ್ರತಿಯೊಂದು ನರನಾಡಿಯಲ್ಲೂ ಅದನ್ನು ಅನುಭವಿಸುತ್ತಿದ್ದರು, ಮತ್ತು ಆ ಎಟುಕದ, ನಿರ್ಣಾಯಕ ಶತಕದ ಹುಡುಕಾಟವು ಅವರ ಅಚಲ ದೃಢಸಂಕಲ್ಪಕ್ಕೆ ಸಾಕ್ಷಿಯಾಗಿ, ವೈಯಕ್ತಿಕ ಧರ್ಮಯುದ್ಧವಾಗಿ ಮಾರ್ಪಟ್ಟಿತು. ಆಗ ಇಡೀ ಕಥಾಹಂದರವನ್ನೇ ತಿರುಗಿಸಿದ ಒಂದು ಕ್ಷಣ ಎದುರಾಯಿತು. ಪ್ರಮುಖವಾದ ಪಿಂಕ್ ಬಾಲ್ ಟೆಸ್ಟ್ನಲ್ಲಿ, ಮಿನುಗುವ ಬೆಳಕಿನಡಿ, ಜೋ ರೂಟ್ ಕ್ರಿಕೆಟ್ ನೆನಪುಗಳಲ್ಲಿ ಶಾಶ್ವತವಾಗಿ ಉಳಿಯುವ ಇನ್ನಿಂಗ್ಸ್ ನೀಡಿದರು. ಅದು ಪರಂಪರೆ ನಿರ್ಧರಿಸುವ ಶತಕ, ಸ್ಥಿತಿಸ್ಥಾಪಕತ್ವ ಮತ್ತು ಕೌಶಲ್ಯದ ಒಂದು ಪಾಂಡಿತ್ಯಪೂರ್ಣ ಪ್ರದರ್ಶನವಾಗಿದ್ದು, ಅವರನ್ನು ಕಠಿಣ ಪರಿಶೀಲನೆಯಲ್ಲಿದ್ದ ಆಟಗಾರನಿಂದ ನಿರ್ವಿವಾದಿತ ಪ್ರಭುತ್ವ ಸಾಧಕ ನನ್ನಾಗಿ ಪರಿವರ್ತಿಸಿತು. ಪರಿಸ್ಥಿತಿಗಳು ಸವಾಲಿನದ್ದಾಗಿದ್ದವು, ಪಿಂಕ್ ಬಾಲ್ ಸ್ವಿಂಗ್ ಆಗುತ್ತಾ, ಸೀಮ್ ಆಗುತ್ತಾ ಇತ್ತು, ಮತ್ತು ಕೆರಳಿದ ಮಿಚೆಲ್ ಸ್ಟಾರ್ಕ್ ನಾಯಕತ್ವದ ಆಸ್ಟ್ರೇಲಿಯಾದ ಬೌಲರ್ಗಳು ಯಾವುದೇ ಬಿಡುವು ನೀಡದೆ ದಾಳಿ ಮಾಡುತ್ತಿದ್ದರು. ಸ್ಟಾರ್ಕ್, ಅದರಲ್ಲೂ ವಿಶೇಷವಾಗಿ, ಅಪಾಯಕಾರಿ ಲಯದಲ್ಲಿದ್ದು, ಇಂಗ್ಲೆಂಡ್ನ ಬ್ಯಾಟಿಂಗ್ ಲೈನಪ್ ಅನ್ನು ಧ್ವಂಸಗೊಳಿಸುವ ಬೆದರಿಕೆ ಹಾಕಿದ ದಾಖಲೆ ಮುರಿಯುವ ಸ್ಪೆಲ್ ಹಾಕಿದರು. ಆದರೆ ರೂಟ್ ದೃಢವಾಗಿ ನಿಂತರು, ಅವರ ತಂತ್ರ ದೋಷರಹಿತವಾಗಿತ್ತು, ಅವರ ಏಕಾಗ್ರತೆ ಅಚಲವಾಗಿತ್ತು. ಅವರು ಬಿರುಗಾಳಿಯನ್ನು ಎದುರಿಸಿ, ಒತ್ತಡವನ್ನು ಹೀರಿಕೊಂಡು, ನಿಧಾನವಾಗಿ, ಅಚ್ಚುಕಟ್ಟಾಗಿ, ಪರಿಸ್ಥಿತಿಯನ್ನು ತಮ್ಮ ಕಡೆಗೆ ತಿರುಗಿಸಲು ಪ್ರಾರಂಭಿಸಿದರು. ಪ್ರತಿ ಬೌಂಡರಿಗೂ ಇಂಗ್ಲೆಂಡ್ ಶಿಬಿರದಿಂದ ಶಕ್ತಿಯ ಅಲೆ ಪುಟಿಯುತ್ತಿತ್ತು, ಪ್ರತಿ ಮೈಲಿಗಲ್ಲು ಆಸ್ಟ್ರೇಲಿಯಾದ ಆಕ್ರಮಣಕ್ಕೆ ಒಂದು ತಿರುಗೇಟಾಗಿತ್ತು. ಇದು ಕೇವಲ ರನ್ ಗಳಿಸುವ ಬಗ್ಗೆ ಇರಲಿಲ್ಲ, ಇದು ಉದಾಹರಣೆಯ ಮೂಲಕ ನಾಯಕತ್ವ, ತಂಡದ ಸಹ ಆಟಗಾರರನ್ನು ಪ್ರೇರೇಪಿಸಿದ ಮತ್ತು ನಂಬಿಕೆಯನ್ನು ಮೂಡಿಸಿದ ನಾಯಕನ ಇನ್ನಿಂಗ್ಸ್ ಆಗಿತ್ತು. ಶತಕ ಕೇವಲ ವೈಯಕ್ತಿಕ ವಿಜಯವಾಗಿರಲಿಲ್ಲ, ಅದು ಇಂಗ್ಲೆಂಡ್ಗೆ ಭರವಸೆಯ ದೀಪವಾಗಿತ್ತು, ಅತ್ಯಂತ ಪ್ರತಿಕೂಲ ಪರಿಸ್ಥಿತಿಗಳಲ್ಲಿ, ಅತ್ಯಂತ ಬಲಿಷ್ಠ ಎದುರಾಳಿಯ ವಿರುದ್ಧವೂ ಅವರು ಸ್ಪರ್ಧಿಸಬಹುದು ಎಂಬುದಕ್ಕೆ ಒಂದು ಸೂಚನೆಯಾಗಿತ್ತು. ಇದು ಎಲ್ಲರೂ ಕಾಯುತ್ತಿದ್ದ ಮಹತ್ವದ ಶತಕವಾಗಿತ್ತು, ಅವರ ಶಾಶ್ವತ ಗುಣಮಟ್ಟ ಮತ್ತು ಮಾನಸಿಕ ಸ್ಥೈರ್ಯಕ್ಕೆ ಒಂದು ಸಾಕ್ಷಿಯಾಗಿತ್ತು. ಈ ನಿರ್ಣಾಯಕ ಶತಕವು ಕೇವಲ ಒಂದೇ ಒಂದು ಘಟನೆಯಾಗಿರಲಿಲ್ಲ, ಅದು ಒಂದು ಆಳವಾದ ರೂಪಾಂತರಕ್ಕೆ ಪ್ರಚೋದಕವಾಯಿತು. ಸೊಗಸಾದ ಬ್ಯಾಟ್ಸ್ಮನ್ ಜೋ ರೂಟ್ ಆಧಿಪತ್ಯ ಸಾಧಿಸುವ ಶಕ್ತಿಯಾಗಿ ರೂಪುಗೊಂಡಿದ್ದರು. ಆ ನಿರ್ಣಾಯಕ ಇನ್ನಿಂಗ್ಸ್ನ ನಂತರ ಅವರ ಪ್ರದರ್ಶನಗಳು ಅಸಾಧಾರಣವಾಗಿದ್ದು, ಕ್ರಿಕೆಟ್ ಲೋಕದ ಶ್ರೇಷ್ಠ ಆಟಗಾರರ ಪಟ್ಟಿಯಲ್ಲಿ ಅವರ ಸ್ಥಾನವನ್ನು ಭದ್ರಪಡಿಸಿವೆ. ಅಂಕಿಅಂಶಗಳು ಹೊಸ ಕಥೆಯನ್ನು ಹೇಳಲು ಪ್ರಾರಂಭಿಸಿದವು, ಸ್ಥಿರವಾದ ಹೆಚ್ಚಿನ ರನ್ಗಳು, ಪಂದ್ಯ ಗೆಲ್ಲುವ ಕೊಡುಗೆಗಳು ಮತ್ತು ಒತ್ತಡದ ಸಂದರ್ಭಗಳಲ್ಲಿ ಅಚಲವಾದ ಪ್ರದರ್ಶನ ನೀಡುವ ಸಾಮರ್ಥ್ಯದ ಕಥೆ. ಅವರು ಕೇವಲ ರನ್ ಗಳಿಸುತ್ತಿರಲಿಲ್ಲ, ಅವರು ಆಟದ ನಿಯಮಗಳನ್ನು ನಿರ್ಧರಿಸುತ್ತಿದ್ದರು, ಆಟದ ಗತಿಯನ್ನು ನಿಯಂತ್ರಿಸುತ್ತಿದ್ದರು ಮತ್ತು ಹಿಂದೆ ಬಹುಶಃ ಕಾಣೆಯಾಗಿದ್ದ ಅಧಿಕಾರದೊಂದಿಗೆ ಮುಂಚೂಣಿಯಲ್ಲಿ ನಿಂತು ಮುನ್ನಡೆಸುತ್ತಿದ್ದರು. ದಡ್ ಎಂಬ ಹಣೆಪಟ್ಟಿ ಖಂಡಿತವಾಗಿಯೂ ಕಳಚಿಬಿದ್ದಿತ್ತು, ಅದರ ಜಾಗಕ್ಕೆ ಪ್ರಾಬಲ್ಯ ಸಾಧಿಸುವವ ಎಂಬ ಬಿರುದು ಬಂದಿತ್ತು. ವಿವಿಧ ಪರಿಸ್ಥಿತಿಗಳಿಗೆ ಹೊಂದಿಕೊಳ್ಳುವ, ವಿವಿಧ ಬೌಲಿಂಗ್ ದಾಳಿಗಳನ್ನು ಎದುರಿಸುವ ಮತ್ತು ಉನ್ನತ ದೈಹಿಕ ಹಾಗೂ ಮಾನಸಿಕ ಸ್ಥಿತಿಯನ್ನು ಕಾಪಾಡಿಕೊಳ್ಳುವ ಅವರ ಸಾಮರ್ಥ್ಯ ಅವರನ್ನು ವಿಶಿಷ್ಟರನ್ನಾಗಿ ಮಾಡಿದೆ. ಕ್ರೀಡೆಯ ಇತರ ದಂತಕಥೆಗಳಿಗೆ ಅವರ ಹೋಲಿಕೆಗಳು ಹೆಚ್ಚು ಆಗಾಗ್ಗೆ ಮತ್ತು ಹೆಚ್ಚು ಸಮರ್ಥನೀಯವಾಯಿತು. ಅವರು ಹೊಸ ಎತ್ತರವನ್ನು ತಲುಪಿದ್ದರು, ಇತಿಹಾಸದಲ್ಲಿ ಕೆಲವೇ ಬ್ಯಾಟ್ಸ್ಮನ್ಗಳು ಮಾತ್ರ ನಿರ್ವಹಿಸಲು ಸಾಧ್ಯವಾದ ಪ್ರದರ್ಶನದ ಮಟ್ಟವನ್ನು ಕಂಡುಕೊಂಡಿದ್ದರು. ಇದು ಕೇವಲ ವೈಯಕ್ತಿಕ ವೈಭವದ ಬಗ್ಗೆ ಇರಲಿಲ್ಲ, ಇಡೀ ಇಂಗ್ಲೆಂಡ್ ತಂಡದ ಮೇಲೆ ಅವರು ಬೀರಿದ ಪ್ರಭಾವದ ಬಗ್ಗೆ ಇತ್ತು, ಅವರ ಸಾಮೂಹಿಕ ಪ್ರದರ್ಶನವನ್ನು ಉನ್ನತೀಕರಿಸಿತು ಮತ್ತು ಪ್ರಪಂಚದ ಯಾವುದೇ ಎದುರಾಳಿಯನ್ನು ಎಲ್ಲಿ ಬೇಕಾದರೂ ಸವಾಲು ಹಾಕಬಹುದು ಎಂಬ ನಂಬಿಕೆಯನ್ನು ಅವರಲ್ಲಿ ಮೂಡಿಸಿತು.
ಅವರ ಪ್ರಯಾಣವು ದೃಢತೆ ಮತ್ತು ಅಚಲವಾದ ಸಮರ್ಪಣೆಗೆ ಅಂತಿಮ ಪ್ರತಿಫಲದ ಪ್ರಬಲ ಕಥಾನಕವಾಯಿತು. ಪ್ರತಿಭಾವಂತ ಬ್ಯಾಟ್ಸ್ಮನ್ನಿಂದ ಪ್ರಬಲ ಶಕ್ತಿಯಾಗಿ ಜೋ ರೂಟ್ ಅವರ ಪಯಣವು ಇಂಗ್ಲಿಷ್ ಕ್ರಿಕೆಟ್ ಮತ್ತು ಅವರ ವೈಯಕ್ತಿಕ ಪರಂಪರೆಯ ಮೇಲೆ ಅಳಿಸಲಾಗದ ಛಾಪು ಮೂಡಿಸಿದೆ. ಆಸ್ಟ್ರೇಲಿಯಾದಲ್ಲಿ ಅವರು ಗಳಿಸಿದ ಪರಂಪರೆಯನ್ನು ವ್ಯಾಖ್ಯಾನಿಸುವ ಶತಕವು ಕೇವಲ ವೈಯಕ್ತಿಕ ಪ್ರತಿಭೆಯ ಕ್ಷಣವಾಗಿರಲಿಲ್ಲ, ಅದು ಒಂದು ಹೇಳಿಕೆಯಾಗಿತ್ತು, ಗ್ರಹಿಕೆಗಳನ್ನು ಮರುರೂಪಿಸಿ ಒಂದು ಪೀಳಿಗೆಯನ್ನು ಪ್ರೇರೇಪಿಸಿದ ಮಹತ್ವದ ತಿರುವಾಗಿತ್ತು. ಅವರು ನಂಬಲಸಾಧ್ಯವಾದಷ್ಟು ರನ್ ಮತ್ತು ಶತಕಗಳನ್ನು ಗಳಿಸಿರುವುದಲ್ಲದೆ, ಅದನ್ನು ವಿಶ್ವದಾದ್ಯಂತದ ಅಭಿಮಾನಿಗಳನ್ನು ಮೋಡಿಮಾಡುವ ಸೌಂದರ್ಯ ಮತ್ತು ದೃಢ ಸಂಕಲ್ಪದಿಂದ ಮಾಡಿದ್ದಾರೆ. ಭವಿಷ್ಯಕ್ಕೆ ಇದರ ಅರ್ಥವೇನು? ಇಂಗ್ಲೆಂಡ್ಗೆ, ಇದರರ್ಥ ಅವರ ಬ್ಯಾಟಿಂಗ್ ಲೈನಪ್ನ ಹೃದಯಭಾಗದಲ್ಲಿ ವಿಶ್ವಾಸಾರ್ಹ, ವಿಶ್ವ ದರ್ಜೆಯ ಪ್ರದರ್ಶಕನನ್ನು ಹೊಂದಿರುವುದು, ವಿಶ್ವಾಸವನ್ನು ಪ್ರೇರೇಪಿಸುವ ಮತ್ತು ಅಗಾಧ ಒತ್ತಡದಲ್ಲಿಯೂ ಯಶಸ್ವಿಯಾಗಬಲ್ಲ ನಾಯಕನಾಗಿರುವುದು. ರೂಟ್ಗೆ ಸ್ವತಃ, ಇದು ಅವರ ಯುಗದ ಶ್ರೇಷ್ಠ ಬ್ಯಾಟ್ಸ್ಮನ್ಗಳಲ್ಲಿ ಒಬ್ಬರಾಗಿ ಅವರ ಸ್ಥಾನವನ್ನು ಗಟ್ಟಿಗೊಳಿಸುತ್ತದೆ, ಆಟದ ದಂತಕಥೆಗಳ ಸಾಲಿನಲ್ಲಿ ಅವರ ಹೆಸರನ್ನು ಉಚ್ಚರಿಸಲಾಗುವ ಆಟಗಾರನಾಗಿ. ಆಶಸ್ ಅಂತಿಮ ಪರೀಕ್ಷೆಯಾಗಿ ಮುಂದುವರಿಯಲಿದೆ, ಆದರೆ ಈಗ, ಜೋ ರೂಟ್ ಬ್ಯಾಟಿಂಗ್ ಮಾಡಲು ಮೈದಾನಕ್ಕೆ ಇಳಿದಾಗ, ಅಲ್ಲಿ ನಿರಾಕರಿಸಲಾಗದ ಆತ್ಮವಿಶ್ವಾಸದ ಸೆಳೆತವಿದೆ, ಅವರು ಕೇವಲ ಭಾಗವಹಿಸುತ್ತಿಲ್ಲ, ಬದಲಾಗಿ ಪ್ರಾಬಲ್ಯ ಮೆರೆಯುತ್ತಿದ್ದಾರೆ ಎಂಬ ಭಾವನೆ ಮೂಡುತ್ತದೆ. ಅವರ ಕಥೆಯು ಒಂದು ಶಕ್ತಿಯುತ ಜ್ಞಾಪನೆಯಾಗಿದೆ: ನಿಜವಾದ ಶ್ರೇಷ್ಠತೆಯು ಸಾಮಾನ್ಯವಾಗಿ ಪ್ರತಿಕೂಲ ಪರಿಸ್ಥಿತಿಗಳ ಬೆಂಕಿಯಲ್ಲಿ ರೂಪುಗೊಳ್ಳುತ್ತದೆ ಮತ್ತು ನಿರಂತರ ಪ್ರಯತ್ನದಿಂದ, ಅತ್ಯಂತ ನಿರಂತರ ಅನುಮಾನಗಳು ಸಹ ನಿರಾಕರಿಸಲಾಗದ ವಿಜಯಗಳಾಗಿ ರೂಪಾಂತರಗೊಳ್ಳಬಹುದು ಎಂದು ತೋರಿಸುತ್ತದೆ. ಕ್ರಿಕೆಟ್ ಲೋಕವು ಈ ಅಸಾಮಾನ್ಯ ಆಟಗಾರ ಮುಂದೆ ಯಾವ ಹೊಸ ಎತ್ತರಗಳನ್ನು ತಲುಪಲಿದ್ದಾನೆ ಎಂದು ನೋಡಲು ಉತ್ಸುಕವಾಗಿದೆ.